ಚಳಿಗಾಲ ಅಧಿವೇಶನದಲ್ಲಿ ಯಾವುದೇ ತರಹದ ಭತ್ಯೆ ಪಡೆಯುವುದಿಲ್ಲವೆಂದು ಶಾಸಕ ಕಂದಕೂರು ಪತ್ರ. ಎಸ್ ಗುರುಮಠಕಲ್ ಜೆಡಿಎಸ್ ಶಾಸಕ ಶರಣಗೌಡ ಕಂದಕೂರು ಪತ್ರವನ್ನ ಬರೆದಿದ್ದಾರೆ. ಸಭಾಧ್ಯಕ್ಷರಿಗೆ ಅಂದ್ರೆ ವಿಧಾನಸಭೆ ಸ್ಪೀಕರ್ಗೆ ಶಾಸಕ ಕಂದಕೂರು ಪತ್ರ ಬರೆದಿದ್ದಾರೆ. ಬೆಳಗಾವಿಯಲ್ಲಿ ನಡೆಯಲಿರುವ ಚಳಿಗಾಲದ ಅಧಿವೇಶನದಲ್ಲಿ ನಾನು ಯಾವುದೇ ತರಹದ ಭತ್ಯೆ ಸ್ವೀಕರಿಸದಿರಲು ನಿರ್ಧಾರ ಮಾಡಿರುವ ಬಗ್ಗೆ ಪತ್ರ ಬರೆಯುತ್ತಿದ್ದೇನೆ. ಈ ಸಲದ ಚಳಿಗಾಲದ ಬೆಳಗಾವಿ ಅಧಿವೇಶನದಲ್ಲಿ ಭಾಗವಹಿಸಿದಾಗ ಸರ್ಕಾರದ ಯಾವುದೇ ತರಹದ ಭತ್ಯೆ ಪಡೆಯುವುದಿಲ್ಲ. ಸರ್ಕಾರದ ವಸತಿ, ಚಹಾ, ಉಪಹಾರ ಹಾಗೂ ಊಟ ಕೂಡ ಸೇವನೆ ಮಾಡುವುದಿಲ್ಲ. ಆದರೆ ಹೊರಗಿನಿಂದ ತರಿಸಿಕೊಂಡು ಬಳಸಲು ಅನುವು ಮಾಡಿಕೊಡುವ ಕುರಿತಾಗಿ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ವೆಚ್ಚ ಮಾಡಿ ಅಧಿವೇಶನ ನಡೆಸುವುದರಿಂದ ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಯಾವುದೇ ರೀತಿಯ ಪ್ರಯೋಜನವಿಲ್ಲ. ಇನ್ನು ಅಧಿವೇಶನದಲ್ಲಿಯೂ ಕೂಡ ಕೇವಲ ಚರ್ಚೆ ಮಾತುಗಳಿಂದ ಜನರ ಕಲ್ಯಾಣ ಅಸಾಧ್ಯ, ಎರಡು ವಾರ ಪ್ರವಾಸ ಬಂದಂತೆ ಆಗ್ತದೆ ಎಂದು ತಿಳಿಸಿದ್ದಾರೆ. ಇನ್ನು ನೆರೆ ಹಾನಿಯಾದರೂ ಸರ್ಕಾರ ಯಾವುದೇ ರೀತಿಯ ಹಣ ಬಿಡುಗಡೆ ಮಾಡಿಲ್ಲ. ಶಾಸಕರು ಅಧಿವೇಶನದಲ್ಲಿ ಭಾಗಿಯಾಗಿ ಮಾತನಾಡಿ ಕಾಡಿ ಬೇಡಿ ಹೋಗುವುದು ಆಗ್ತಿದೆ ಎಂದು ಶಾಸಕ ಶರಣಗೌಡ ಕಂದಕೂರು ಅವರು ಪತ್ರವನ್ನ ಬರೆದಿದ್ದಾರೆ.